ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಜೈ ಆಂಜನೇಯ! ನಮಸ್ತೆ.
ನಮಸ್ತೆ ಸರ್, welcome ವೇದಿಕೆಗೆ. ಐಶು, ನಾವು ಜಾಸ್ತಿ ಮಾತಾಡೋದಿಲ್ಲ, ಇನ್ನು ಅವರುಂಟು, ಅವರ ಬಜರಂಗಿ ಫ್ಯಾನ್ಸ್ ಉಂಟು.
100% ಸರ್, ನಮಗೋಸ್ಕರ ಅಲ್ಲಿ ನೋಡಿ ಎಲ್ಲರೂ ಕಟೌಟ್ ಇಟ್ಕೊಂಡಿದ್ದಾರೆ. ಎಲ್ಲಿ ಎಲ್ಲರೂ ಒಂದ್ಸಾರಿ?
ಅದು ಅದು ಅದು
ಸರ್, ಜೈ ಆಂಜನೇಯ ಅಂತ ಒಂದ್ಸಾರಿ ಹೇಳ್ಬಿಡಿ ಸರ್ ನಿಮ್ ಸ್ಟೈಲ್ ಅಲ್ಲಿ.
ನಿಮ್ಮಿಬ್ರಿಗೂ ಒಂದು ಮಾತು ಹೇಳ್ಬೇಕು, ಒಂದ್ ನಿಮಿಷ ಅಲ್ಲಿ ಮಾತಾಡ್ಕೊಂಡು ಬಂದಿದ್ದೀನಿ.
Please please please.
ಇಲ್ಲಿ ಬಂದಿರೋ ಎಲ್ಲ ನನ್ನ ಹಿರಿಯರಿಗೆ, ಅಣ್ಣ ತಮ್ಮಂದ್ರಿಗೆ, ಅಕ್ಕ ತಂಗಿರಿಗೆ, ಎಲ್ಲ ತಾಯಂದಿರಿಗೆ, ಈ ಕಾರ್ಯಕ್ರಮನ ವೀಕ್ಷಿಸುತ್ತಿರುವ ಎಲ್ಲ ಹಿರಿಯರಿಗೆ, ಎಸ್ಪೆಷಲಿ ಎಲ್ಲ ನನ್ನ VIPಸ್ಗೆ ಎಲ್ರಿಗೂ ಹಂಪಿ ಉತ್ಸವದ ಶುಭಾಶಯಗಳು, ಹಾಗೆ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಮನ್ನೆಲ್ಲ ನೋಡಿ ತುಂಬಾನೇ ಖುಷಿ ಆಯ್ತು. ನೋಡಿ ಎಷ್ಟೊಂದು boards, flags. Thank you so much, it means a lot. ಇದನ್ನೆಲ್ಲ ನೋಡುವಂತ ಅವಕಾಶ ಮಾಡಿಕೊಟ್ಟಿದ್ದು ರಾಜ್ ಇವೆಂಟ್ಸ್ ಅವರು. ಸೊ ಅವ್ರಿಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಆಗ್ಲೇ ನಿಮ್ಗಳ ಬಗ್ಗೆ ಒಂದು ಮಾತು ಹೇಳ್ತೀನಿ ಅನ್ನಲ್ಲ, ಇವಾಗ ಅಲ್ಲೇ ಹೇಳ್ಬಿಡ್ತೀನಿ.
ಹೇಳಿ.
ಎಸ್ ಸರ್, ಹೇಳಿ ಸರ್.
ಹೇಳಿ ಸರ್, Please sir.
ನಮ್ಗೆ ಉತ್ತರ ಕರ್ನಾಟಕ ಮಂದಿ ಅಂದ್ರೇನೆ ಭಾರಿ ಇಷ್ಟ.
ಹೌದು,
ಅವ್ರುಗಳು ಇಷ್ಟಪಟ್ರೆ ಹರಸ್ತಾರೆ, ಎದೆಲಿಟ್ಕೊಂಡು ಪೂಜಿಸಿ ಮೆರೆಸ್ತಾರೆ.
ಖಂಡಿತ ಹೌದು,
ದುರಹಂಕಾರ ಮಾಡಿದ್ರೆ ಆಗ ಮಾತ್ರ ಬಿಡ್ದಂಗ್ ಉರಿಸ್ತಾರೆ.
ಸೂಪರ್.
ಹಂಪಿ ಅಂದಿದ ತಕ್ಷಣ ನಾನು ಫಸ್ಟ್ ನೆನಪಾಗದೆ ನಮ್ಮ ಬಾಸು ಆಂಜನೇಯ. ಅವರು ಬಾಸ್ನ ಮೀಟ್ ಮಾಡಿದ್ದು ಇಲ್ಲೇ ಅಂಜನಾದ್ರಿ ಇದ್ರಲ್ಲೇನೆ.
ಹೌದು.
ಹೌದು ಹೌದು.
ಸೊ ನಾನು ಯೂಶಲಿ ಬೆಟ್ಟಕ್ಕೆ ಬರ್ತಾ ಇರ್ತೀನಿ. ಆಕ್ಚುಲಿ ಈ ಸರಿ ಮಾಲೆ ಹಾಕ್ಬೇಕಾಗಿತ್ತು, ಮಿಸ್ ಆಯ್ತು. ಮುಂದಿನ ವರ್ಷ ಖಂಡಿತ ಹಾಕ್ತೀನಿ ಮಾಲೆನ. ನಿಮ್ನೆಲ್ಲ ನೋಡಿ ತುಂಬಾನೇ ಖುಷಿ ಆಯ್ತು. Thank you so much. ನೀವೆಲ್ಲರೂ ಯಾವ ರೀತಿ ಅದ್ದೂರಿ, ಬಹದ್ದೂರು, ಭರ್ಜರಿ, ಪೊಗರು, ಮಾರ್ಟಿನ್ ಎಲ್ಲ ನೋಡಿದಿರೋ ಅದೇ ರೀತಿ ನೆಕ್ಸ್ಟ್ ಕೇಡಿ ಅಂತ ಬರ್ತಾ ಇದೆ. ಇದೇ ಏಪ್ರಿಲ್ 30ನೇ ತಾರೀಕು ಬಿಡುಗಡೆ ಆಗ್ತಾ ಇದೆ ಕೇಡಿ. ಕುಟುಂಬದ ಸಮೇತ ನೋಡುವಂತ ಚಿತ್ರ. ದಯವಿಟ್ಟು ಎಲ್ರು ಕೇಡಿ ಚಿತ್ರನ ನೋಡಿ ಆಶೀರ್ವಾದ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ,
Dialogue dialogue dialogue.
Criminal cinema ಕೂಡ ಬರ್ತಾ ಇದೆ ಸರ್. ಕೇಡಿಯಾಗಿ, ಕ್ರಿಮಿನಲ್ ಆಗಿ ನಮ್ಮ ಮುಂದೆ ತೆರೆ ಮೇಲೆ ಬರ್ತಿದ್ದೀರಿ. ನಿಮ್ಗೆ ನಾರ್ತ್ ಕರ್ನಾಟಕ ಡೆಫಿನೆಟ್ಲಿ ಹೊಸದೆಲ್ಲ ಸಾಕಷ್ಟು ಸಿನಿಮಾಗಳನ್ನ ಶೂಟ್ ಮಾಡಿದಿರಿ. ಕ್ರಿಮಿನಲ್ ಒನ್ ಡೈಲಾಗ್ ಹೇಳಿ ಸರ್ ಪ್ಲೀಸ್.
ಕ್ರಿಮಿನಲ್ ಇವಾಗ ಶೂಟಿಂಗ್ ಸ್ಟಾರ್ಟ್ ಆಗಿದೆ.
ಓಕೆ, ಕೇಳಿ ಹೇಳ್ತೀರಾ?
ಕೇಳಿ ಹೇಳ್ಬಿಡ್ತೀನಿ.
ಓಕೆ
ಕೇಡಿದು ಡೈಲಾಗ್ ಹೇಳಿ, ಆಮೇಲೆ ಕೇಡಿದು ಜೋಡಿ ಇದಾರ ಅದನ್ನು ಹೇಳ್ಬಿಡಿ. ಕೇಡಿದು ಜೋಡಿ ಇದಾರ ಅದು ಹೇಳ್ಬಿಡಿ.
ನಾನು ನೋಡಿಬೇಕು ಅಂತ ಈ ಊರಾಗೆ ಮಚ್ ತಟ್ಟೋರ್ಗೆಲ್ಲ ಕೆಲಸ ಕೊಟ್ಟವ್ರೆ. ನಾನ್ ಒಂದ್ಸರಿ ಮಚ್ಚಿಡಿದ್ರೆ ಈ ಊರಾಗೆ ಎಣ ಸುಡೋರೆಲ್ಲ ಬಿಸಿ ಆಗೋಯ್ತಾರ.
ಓಕೆ, ಹೇಳಿ ಸರ್.
ಹೇಳಿ ಹೇಳಿ. ಕ್ರಿಮಿನಲ್ ಡೈಲಾಗ್ ಬರುತ್ತೆ ನೋಡಿ ಇವಾಗ. ಮಜಾ ಏನ್ ಗೊತ್ತಾ? ಇದೇ ಉತ್ತರ ಕರ್ನಾಟಕ ಮಣ್ಣಿಂದು.
ಆಕ್ಚುಲಿ ಉತ್ತರ ಕರ್ನಾಟಕ ಇದ್ರಲ್ಲೇ ನಾ ಮಾಡ್ತಾ ಇರೋದು. ಕ್ರಿಮಿನಲ್ ಅಂದ್ರೆ ಒಂಚೂರು ಎಲ್ಲ
ಫಸ್ಟ್ ಟೈಮ್ ಇದೇ ವೇದಿಕೆಯಲ್ಲಿ ಹೇಳ್ತಿರೋದಲ್ವಾ ಸರ್?
ಅದು ಅದು ಜೋಶ್ ಅಂದ್ರೆ.
ಸರಿ. ನಾನು ಈ ಸಿನಿಮಾದಲ್ಲಿ ಪ್ರೀತಿಸಿದಂತ ಹುಡುಗಿ ಬಂದು ಅವ್ರ ಹೆಸರು ಬಂದು ಪಾರ್ವತಿ ಅಂತ, ನನ್ನ ಹೆಸರು ಶಿವ ಅಂತ. ಓಕೆನಾ? ಕ್ರಿಮಿನಲ್ ಪಾರ್ವತಿ, ನಾ ಎಂತ ಹುಚ್ಚುಳೆ ಮಗ ಅದೀನಿ ಅಂದ್ರೆ ನೀನ್ ನನ್ನ ಮೇಲೆ ಎಷ್ಟ ಸೊಗ್ಸು, ಆದ್ರೆ ನಾನ್ ಮಾತ್ರ ನಿನ್ ಮೇಲೆ ಜೀವನ ಇಟ್ಟಿನಿ ಕಣೆ. ಯಾವತ್ತಿದ್ರು ನೀನ್ ಕುತ್ತಿಗೆ ತಾಳಿ ಕಟ್ಟ ಗಂಡಲ್ಲ ನನ್ನ ಹೆಂಡ್ರು ನೀನ. ಗೊತ್ತಾತಾ? ಗೊತ್ತಾತಾನೆ? ಈ ಪ್ರೀತಿಲಿ ಏನಾದ್ರೂ ದೋಖ ಆತೋ ಆ ಎಲ್ಲವನ್ನೇ ಆಡಿ ನಿನ್ನ ಕೊಂದಾ ತೀರ್ತೀನಿ. ಅವನವನ. Thank you, thank you so much. ನಿಮ್ಮೆಲ್ಲ ನೋಡಿ ಖುಷಿ ಆಯ್ತು. ಡಾನ್ಸ್ ಆಡಿದ್ವಿ, ಡೈಲಾಗ್ ಆಡಿದ್ವಿ. ಈಗ ಲವ್ you all. ಹಂಗೆ ಈ ಸಂದರ್ಭದಲ್ಲಿ
ಯಾವ್ದು ಯಾವ್ದು
ನೀವಿಲ್ಲಿ ಡೈಲಾಗ್ ಹೇಳಿದ್ರೆ ನಾವು ಬಿಡಲ್ಲ.
ಯಾವ ಯಾವ ಡೈಲಾಗ್ ಬೇಕು? ಆಹಾ, ಅಧೂರಿ ಅಧೂರಿದು. ಓಕೆ,
ಇರೋ 24 ಗಂಟೆಲಿ ಹುಡುಗರು ಅವ್ರ ಅಪ್ಪ ಅಮ್ಮ ಅಜ್ಜಿ ತಾತ ಫ್ರೆಂಡ್ಸ್ ಕೆಲ್ಸ ಇವೆಲ್ಲ ಬಿಟ್ಟು ನಿಮಗೆ ನೀನ್ ಪ್ರೀತಿಸೋಕೆ ಅಂತಾನೆ 4ರಿಂದ 5 ಅವರ್ ಇಟ್ಟಿರ್ತಾರೆ. ಅವ್ರು ಮಲಗೋದ್ರಲ್ಲಿ ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆಗ್ಬೋದ್ರಿ, ಆದ್ರೆ ನಿಮ್ಗೆ ಅಂತ ಎತ್ತಿಟ್ಟಿರ್ತಾರಲ್ಲ 4ರಿಂದ 5 ಅವರು, ಅದ್ರಲ್ಲಿ ಒಂದ್ ಸೆಕೆಂಡ್ ಹೆಚ್ಚು ಕಮ್ಮಿ ಆಗಲ್ಲ. ಏಯ್ ಹುಡುಗರ ಆಟ ಹೆಂಗೆ ರೀ, ಬಾಗ್ಲಲ್ಲಿ ನಿಂತ್ಕೊಂಡು ಪ್ರೀತಿ ಮಾಡಿದ್ರೆ ಗೊತ್ತಾಗಲ್ಲ, ಒಳಗೆ ಇಳಿಬೇಕು. ಯೋಚನೆ ಮಾಡಿ, ಇನ್ನೂ ಬೇಜಾನ್ ಟೈಮ್ ಇದೆ. ನನಗೇನು ಅಂದ ಇಲ್ವಾ, ಚಂದ ಇಲ್ವಾ, ಖಡಕ್ ಆಗಿಲ್ವಾ ಅಥವಾ ಕದರ್ರಾಗಿಲ್ವಾ? ನನಗಿಂತ ಹುಡುಗ ಬೇಕಾ? ಯೋಚನೆ ಮಾಡು.
ಏಪ್ರಿಲ್ 30ನೇ ತಾರೀಕು ಕೇಡಿ ನೋಡಿ, ಕೇಡಿ ನೋಡಿ. 100% ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ. ಯಾಕೆಂದ್ರೆ ಇದೊಂದು ಫ್ಯಾಮಿಲಿ ಸಬ್ಜೆಕ್ಟು, ತುಂಬಾ ಎಮೋಷನ್ಸ್ ಇರುವಂತದ್ದು. ಕೇಡಿ ಅಂದ ತಕ್ಷಣ ಫೈಟು ಅನ್ಕೊಂತಾರೆ ಎಲ್ರು. ಫೈಟ್ಸ್ ಜಾಸ್ತಿ ಇಲ್ಲ, ತುಂಬಾ family oriented cinema. Love you bro, love you, thank you, thank you, love you ಎಲ್ಲ posters, thank you.
Bottle ಎಲ್ಲ ಎಸಿಬೇಡಿ ಪ್ಲೀಸ್ ಅಲ್ಲಿಂದ.
ಈ ಸಂದರ್ಭದಲ್ಲಿ ನಾನು ಎಲ್ಲ ಪೊಲೀಸ್ ಇಲಾಖೆಯವ್ರಿಗೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ಲ ಲೈವ್ ಮ್ಯೂಸಿಷಿಯನ್ಸ್, ಈ ನಡುವೆ ಲೈವ್ ಮ್ಯೂಸಿಷಿಯನ್ಸ್ ನೋಡೋದೇ ಕಷ್ಟ. ಲೈವ್ ಮ್ಯೂಸಿಷಿಯನ್ಸ್ಗೆ ಅಂಡ್ ಆರ್ಗನೈಸ್ಡ್ ಆಗಿ ಮಾಡಿರೋರು, ಪ್ರೋಗ್ರಾಮ್ ಮಾಡಿರೋರು ತುಂಬಾ ಆರ್ಗನೈಸ್ಡ್ ಆಗಿ ಮಾಡಿದ್ರೆ. ನಿಮ್ಮನ್ನೆಲ್ಲ ನೋಡಿ ಭಾರಿ ಖುಷಿ ಆಯ್ತ್ರಿ. ಈ ಮಣ್ಣಲ್ಲಿ ಆ ಪವರ್ ಇದೆ. ಇಷ್ಟು ವರ್ಷ ಬರೀ ನೀರ ಕರೆಂಟ್ ಐತಿ ಅನ್ಕೊಂಡಿದ್ದೆ, ಇಲ್ಲಿ ಕಾಲಿಟ್ಟಾಗ ಗೊತ್ತಾಯ್ತು ಹಂಪಿ ಮಣ್ಣಲ್ಲೂ ಕರೆಂಟ್ ಐತಿ ಅಂತ. Thank you so much. ಎಲ್ರ ಜೊತೆಗೂ ಒಂದ್ಸರಿ ಖಡಕ್ಕಾಗಿ ಜಯ ಆಂಜನೇಯ.
ಸೂಪರ್.
ವಿಷಯ ಏನು ಅಂದ್ರೆ, ನಿಮ್ಗಳ ಜೊತೆ ಫೋಟೋ ತೆಗೆಸ್ಕೊಳಕ್ಕೆ ನನಗೂ ಆಸೆ. ಒಂದ್ ಸೆಲ್ಫಿ ತಗೊಳ್ಳೋಣ ಎಲ್ರು.
ಎಲ್ಲರೂ ಒಂದ್ಸರಿ ಟಾರ್ಚ್ ಲೈಟ್ ಆನ್ ಮಾಡ್ಬಿಡ್ತೀರಾ? ಇನ್ನೂ ಸಕ್ಕತ್ತಾಗಿರುತ್ತೆ. ಎಲ್ಲರೂ ರೆಡಿ ಮಾಡಿ,
ಬರ್ಲಿ ಬರ್ಲಿ ಬರ್ಲಿ, ಲೈಟ್ ಬರ್ಲಿ.
ಎಲ್ಲರೂ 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 ಟಾರ್ಚ್ ಲೈಟ್ ಆನ್ ಮಾಡಿ.
ಈಗ ಇನ್ನು ಕೆಲವೇ ನಿಮಿಷಗಳಲ್ಲಿ ಡ್ರೋನ್, ಅದ್ಭುತವಾದಂತ ಡ್ರೋನ್ ಶೋ ನಿಮ್ಗಾಗಿ ಕಾಯ್ತಾ ಇದೆ. ಅದಕ್ಕೆ ಮುಂಚೆ
ಜೈ ಶ್ರೀರಾಮ್.
ಏ ಕೈ ಇಳ್ಸೇ,
ಒಂಚೂರು ಖಡಕ್ಕಾಗಿ ಹೇಳ್ರಿ. ಜೈ ಆಂಜನೇಯ.
ಏ ಕೈ ಇಳ್ಸೋ.
ಹನುಮನ ನಾಡಿಗೆ ಆಗಮಿಸಿರುವಂತಹ ಹನುಮನ ಭಕ್ತರಿಗೆ ವಿಶೇಷವಾದ ಧನ್ಯವಾದಗಳನ್ನ ಅರ್ಪಿಸೋಣ. ನಮ್ಮ GC ma'am ಹಾಗೆ CEO ಅವರು ದಯವಿಟ್ಟು ವೇದಿಕೆಗೆ ಬಂದು ನೆನಪಿನ ಕಾಣಿಕೆಯನ್ನ ನೀಡಬೇಕು. ಎಕ್ಸಾಕ್ಟ್ಲಿ 9:30ಗೆ ಡ್ರೋನ್ ಶೋ.
ಬನ್ನಿ, ಜೋರಾದ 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 ಚಪ್ಪಾಳೆ ಹಾಕಿ. ಇನ್ನೇನು ಕೆಲವೇ ತಿಂಗಳಲ್ಲಿ ನಿಮ್ಮ ಮುಂದೆ ಕೇಡಿಯಾಗಿ, ಕ್ರಿಮಿನಲ್ ಆಗಿ ಬರೋರಿದ್ದಾರೆ ನಮ್ಮ ಆಕ್ಷನ್ ಪ್ರಿನ್ಸ್.
ರೆಕಾರ್ಡ್ ಕರೇನೆ ಡೈಲಾಗ್
ಗೊತ್ತಲ್ಲ, ಎದೆಗೆ ಹೊಡೆಯೋದು.
ಮಾರಿನೂ ಗಾಡಿ ಅಂತ ದಾಡ್ದತ್ತು.
Thank you. ನಿಮಗೂ thanks madam.
Subscribe ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.